ವಲಸಿಗರ ಗಡಿಪಾರು ಇತ್ತೀಚೆಗೆ ಬಹಳಷ್ಟು ಜೋರಾಗಿ ಕೇಳಿಬರುತ್ತಿರುವ ಪದಗಳು ಇವು. ಅದರಲ್ಲೂ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ತೀರಾ ಸಾಮಾನ್ಯವಾಗಿ ಪ್ರತಿದಿನವೂ ಕೇಳಿಬರುತ್ತಿರುವ ಪದಗಳಿವು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕಾದಿಂದ ವಲಸಿಗರ ಬಂಧನ ಮತ್ತು ಗಡಿಪಾರು ಸಂಖ್ಯೆಯು ಹೊಸ ದಾಖಲೆಯನ್ನೇ ಸೃಷ್ಟಿಸಿದೆ. ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿದ್ದವರ ಪೈಕಿ ಅಂದಾಜು ಹದಿನಾರು ಲಕ್ಷ ಜನರು ಟ್ರಂಪ್ ಆಡಳಿತದ ಇನ್ನೂರು ದಿನಗಳಲ್ಲಿ ದೇಶದಿಂದ ಹೊರನಡೆದಿದ್ದಾರೆ. ಇದು ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಕೊಟ್ಟಿರುವ ಅಧಿಕೃತ ಲೆಕ್ಕಾಚಾರ. ಇದರಲ್ಲಿ ಸಾವಿರಾರು ಮಂದಿ ಭಾರತೀಯರು ಇದ್ದಾರೆ. ಅಮೆರಿಕಾದಲ್ಲಿ ವಲಸಿಗರು ಮತ್ತು ಗಡಿಪಾರಿನ ಬಗ್ಗೆ ಆಗುತ್ತಿರುವ ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. ಪ್ರತಿದಿನ ಸಾವಿರದ ಐದುನೂರು ಮಂದಿ ಗಡಿಪಾರು, ಸ್ವಯಂ ಪ್ರೇರಿತರಾಗಿ ದೇಶದಿಂದ ಹೊರಕ್ಕೆ. ಅಕ್ರಮ ವಲಸಿಗರನ್ನ ದೇಶದಲ್ಲಿ ಇಟ್ಟುಕೊಳ್ಳಬೇಡಿ, ವಿದೇಶಿಯರಿಗೆ ಹೆಚ್ಚು ಆದ್ಯತೆ ಕೊಡಬೇಡಿ, ವಲಸಿಗರು ಮಾಡೋ ಅಪರಾಧಗಳನ್ನ ಕ್ಷಮಿಸಬೇಡಿ ಅಂತ ಟ್ರಂಪ್ ಯುಕೆ, ಫ್ರಾನ್ಸ್ ಸೇರಿದಂತೆ ಯುರೋಪ್ನ ಬಹಳಷ್ಟು ದೇಶಗಳಿಗೆ ಕಿವಿಮಾತು ಹೇಳಿದ್ದಾರೆ. ಆ ರಾಷ್ಟ್ರಗಳು ಕೂಡ ವಲಸೆ ಮತ್ತು ವೀಸಾ ನಿಯಮಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡಿವೆ. ಅಮೆರಿಕಾದಲ್ಲಿ ಟ್ರಂಪ್ನ ಗುಡುಗಿಗೆ ಹೆದರಿ ಲಕ್ಷಾಂತರ ಅಕ್ರಮ ವಲಸಿಗರು ಈಗಾಗಲೇ ದೇಶ ಬಿಟ್ಟಿದ್ದಾರೆ. ಈವರೆಗೂ ಗಡಿಪಾರು ಆಗಿರುವ ಹದಿನಾರು ಲಕ್ಷ ಜನರ ಪೈಕಿ ಹೆಚ್ಚಿನವರು ಸ್ವಯಂ ಪ್ರೇರಿತರಾಗಿ ದೇಶದಿಂದ ಹೊರಹೋಗಿದ್ದಾರೆ. ಅಧಿಕೃತವಾಗಿ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಜನರನ್ನ ಗಡಿಪಾರು ಮಾಡಿದ್ದರೆ ಮೂರು ಪಾಯಿಂಟ್ ಐವತ್ತೆರಡು ಲಕ್ಷಕ್ಕೂ ಹೆಚ್ಚು ಜನರನ್ನ ಬಂಧಿಸಿರುವುದು ದಾಖಲೆಯಾಗಿದೆ. ಇದರಲ್ಲಿ ಇಮಿಗ್ರೇಷನ್ಸ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ನಿಂದ ಬಂಧನಕ್ಕೆ ಒಳಗಾಗಿರುವವರ ಪೈಕಿ ಶೇಕಡ ಎಪ್ಪತ್ತರಷ್ಟು ಜನರಿಗೆ ಅಪರಾಧದ ಹಿನ್ನೆಲೆ ಇದೆ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷೀಯ ಚುನಾವಣೆಯ ಪ್ರಚಾರದಲ್ಲಿ ಕೊಟ್ಟಿದ್ದ ದೊಡ್ಡ ಭರವಸೆ ಎಲ್ಲ ಅಕ್ರಮ ವಲಸಿಗರ ಗಡಿಪಾರು. ಅಮೆರಿಕಾದಲ್ಲಿ ವಲಸಿಗರನ್ನ ಗಡಿಪಾರು ಮಾಡುವ ಕಾರ್ಯಾಚರಣೆಯು ಹಿಂದೆಂದಿಗಿಂತಲೂ ವೇಗ ಪಡೆದುಕೊಂಡಿದೆ. ಈ ವರ್ಷ ಜೂನ್ವರೆಗೂ ಬಂಧಿತರ ಸಂಖ್ಯೆಯು ಗಡಿಪಾರು ಆಗುತ್ತಿರುವವರ ಸಂಖ್ಯೆಗಿಂತಲೂ ಹೆಚ್ಚಿತ್ತು. ಆದರೆ ಆಗಸ್ಟ್ನಿಂದ ಪರಿಸ್ಥಿತಿಯು ಸಂಪೂರ್ಣ ಬದಲಾಗಿದೆ. ಪ್ರತಿದಿನವೂ ಸುಮಾರು ಸಾವಿರದ ಐದುನೂರು ಜನರನ್ನ ಗಡಿಪಾರು ಮಾಡಲಾಗುತ್ತಿದೆ. ಒಬಾಮಾ ಆಡಳಿತದ ಅವಧಿಯಲ್ಲೂ ಇಷ್ಟೇ ವೇಗವಾಗಿ ಅಕ್ರಮ ವಲಸಿಗರ ವಿರುದ್ಧ ಕ್ರಮಗಳು ಆಗಿದ್ದವು. ಟ್ರಂಪ್ ಆಡಳಿತದ ಅಡಿಯಲ್ಲಿ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಯು ಈಗಾಗಲೇ ಅಧಿಕೃತವಾಗಿ ಒಂದು ಲಕ್ಷದ ಎಂಬತ್ತು ಸಾವಿರ ಜನರನ್ನ ಗಡಿಪಾರು ಮಾಡಿದೆ. ಸಾವಿರದ ಏಳ್ನೂರಕ್ಕೂ ಹೆಚ್ಚು ಭಾರತೀಯರು ಇದೇ ಅವಧಿಯಲ್ಲಿ ಗಡಿಪಾರು ಆಗಿದ್ದಾರೆ. ಇದೇ ವೇಗದಲ್ಲಿ ಮುಂದುವರಿದರೆ ಟ್ರಂಪ್ ಆಡಳಿತದ ಮೊದಲ ವರ್ಷದಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನರನ್ನ ಗಡಿಪಾರು ಮಾಡುವ ಸಾಧ್ಯತೆ ಇದೆ. ಆದರೆ ಅಮೆರಿಕ ಸರ್ಕಾರದ ಗುರಿಯು ವರ್ಷಕ್ಕೆ ಹತ್ತು ಲಕ್ಷ ಜನರನ್ನ ಗಡಿಪಾರು ಮಾಡುವುದಾಗಿದೆ. ಈ ಬೃಹತ್ ಕಾರ್ಯಾಚರಣೆಗೆ ಎಷ್ಟು ಹಣ?
ಜುಲೈನಲ್ಲಿ ಟ್ರಂಪ್ ಸಹಿ ಮಾಡಿದ ಹೊಸ ಮಸೂದೆಯಿಂದ ಐಸಿಇ ಸಂಸ್ಥೆಗೆ ಹೆಚ್ಚುವರಿಯಾಗಿ ಎಪ್ಪತ್ತಾರು ಬಿಲಿಯನ್ ಡಾಲರ್ ಹಣ ಹರಿದು ಬಂದಿದೆ. ಈ ಹಣವನ್ನ ನಾಲ್ಕು ವರ್ಷಗಳಲ್ಲಿ ಖರ್ಚು ಮಾಡಲು ಉದ್ದೇಶಿಸಲಾಗಿದೆ. ಇದರ ಪರಿಣಾಮವಾಗಿ ಐಸಿಇ ತನ್ನ ಕಾರ್ಯಾಚರಣೆಯನ್ನ ದುಪ್ಪಟ್ಟುಗೊಳಿಸಿದೆ. ಪ್ರತಿದಿನ ಸುಮಾರು ಹನ್ನೆರಡು ಚಾರ್ಟರ್ ವಿಮಾನಗಳನ್ನ ಗಡಿಪಾರು ಮಾಡಲು ಹಾಗೂ ಬಂಧಿತರನ್ನ ಸಾಗಿಸಲು ಬಳಸಲಾಗುತ್ತಿದೆ. ಒಬ್ಬ ವಲಸಿಗರನ್ನ ಬಂಧಿಸಿ, ಬಂಧನದಲ್ಲಿರಿಸಿ, ಅವರನ್ನ ವಿಚಾರಣೆಗೆ ಹಾಜರುಪಡಿಸಿ ಮುಂದಿನ ಪ್ರಕ್ರಿಯೆಗಳನ್ನ ಮಾಡೋಕೆ ಸಾವಿರಾರು ಡಾಲರ್ ಖರ್ಚಾಗುತ್ತದೆ. ಹಾಗಾಗಿ ತಾವಾಗಿಯೇ ಗಡಿಪಾರು ಆಗೋರಿಗೆ ಅವರ ದೇಶಕ್ಕೆ ಹೋಗೋಕೆ ಉಚಿತವಾಗಿ ಫ್ಲೈಟ್ ಟಿಕೆಟ್ ಹಾಗೂ ಸಾವಿರ ಡಾಲರ್ ಪರಿಹಾರವನ್ನ ಕೊಡುವುದಾಗಿ ಸರ್ಕಾರ ಈಗಾಗಲೇ ಘೋಷಿಸಿದೆ. ಹಿಂದಿನ ಅಧ್ಯಕ್ಷ ಬರಾಕ್ ಒಬಾಮಾಗೆ ಆಡಳಿತದಲ್ಲಿಯೂ ದೊಡ್ಡ ಮಟ್ಟದಲ್ಲಿ ವಲಸಿಗರ ಗಡಿಪಾರು ಆಗಿತ್ತು. ಹಾಗಾಗಿ ಅವರಿಗೆ ಡಿಪೋರ್ಟರ್ ಇನ್ ಚೀಫ್ ಅನ್ನೋ ಹೆಸರಿತ್ತು. ಹಿಂದೆ ಅಪರಾಧದ ಹಿನ್ನೆಲೆ ಇದ್ದವರನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡಲಾಗುತ್ತಿತ್ತು. ಆದರೆ ಈಗ ಅಕ್ರಮ ಅಮೆರಿಕಾದಲ್ಲಿ ನೆಲೆಸಿರುವ ಎಲ್ಲರನ್ನ ಬಂಧಿಸುವುದು ಅಥವಾ ಗಡಿಪಾರು ಮಾಡುವ ಕ್ರಮ ಕೈಗೊಳ್ಳಲಾಗುತ್ತಿದೆ. ಇದರಿಂದಾಗಿ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲದಿದ್ದರೂ ಗಡಿಪಾರು ಆಗುವವರ ಸಂಖ್ಯೆ ಏರಿಕೆಯಾಗಿದೆ. ಈ ಆಕ್ರಮಣಕಾರಿ ಕಾರ್ಯಾಚರಣೆಗಳಿಗೆ ದೇಶಾದ್ಯಂತ ತೀವ್ರ ವಿರೋಧ ಮತ್ತು ಪ್ರತಿಭಟನೆಗಳು ವ್ಯಕ್ತವಾಗಿದೆ. ಲಾಸ್ ಏಂಜಲೀಸ್ನಂತಹ ನಗರಗಳಲ್ಲಿ ಬೀದಿಗಿಳಿದು ಪ್ರತಿಭಟನೆಗಳು ನಡೆದಿವೆ. ಬಂಧನದಲ್ಲಿ ಸಂಖ್ಯೆ ಹೆಚ್ಚಾದಂತೆ ಜನರನ್ನ ಇರಿಸಲು ಸ್ಥಳದ ಅಭಾವ ಉಂಟಾಗಿದೆ. ಈಗ ಅರವತ್ತು ಸಾವಿರ ಜನರು ಬಂಧನದಲ್ಲಿದ್ದಾರೆ. ಇದನ್ನ ನಿಭಾಯಿಸಲು ಟ್ರಂಪ್ ಆಡಳಿತವು ಐವತ್ತಕ್ಕೂ ಹೆಚ್ಚು ಹೊಸ ಬಂಧನ ಕೇಂದ್ರಗಳನ್ನ ತೆರೆದಿದೆ. ಗ್ವಾಂಟನಾಮೋ ಬೇ ನೌಕಾನೆಲೆಯಂತಹ ಸ್ಥಳಗಳಲ್ಲೂ ಇದರನ್ನ ಸೇರಿಸಿವೆ. ನಲವತ್ತೈದು ಬಿಲಿಯನ್ ಡಾಲರ್ ಹಣವನ್ನ ಬಂಧನ ಕೇಂದ್ರಗಳ ವಿಸ್ತರಣೆಗೆ ಬಳಸಲಾಗುತ್ತಿದೆ. ಈ ಹಣವನ್ನ ಬಳಸಿ ಹತ್ತು ಸಾವಿರ ಹೊಸ ಏಜೆಂಟ್ಗಳನ್ನ ನೇಮಿಸಿಕೊಳ್ಳಲು ಮತ್ತು ಹೊಸ ಬಂಧನ ಕೇಂದ್ರಗಳಲ್ಲಿ ಎಂಬತ್ತು ಸಾವಿರ ಹಾಸಿಗೆಗಳ ವ್ಯವಸ್ಥೆ ಮಾಡಲು ಯೋಜನೆ ರೂಪಿಸಲಾಗಿದೆ. ಒಟ್ನಲ್ಲಿ ಈ ಅಕ್ರಮ ವಲಸಿಗರ ಬಗ್ಗೆ ಟ್ರಂಪ್ ಆಡಳಿತವು ಕೈಗೊಳ್ಳುತ್ತಿರುವ ಕ್ರಮಗಳು ಅಧಿಕೃತ ವೀಸಾ ಮೂಲಕ ಅಮೆರಿಕಾದಲ್ಲಿರುವವರಿಗೂ ಎಚ್ಚರಿಕೆಯಾಗಿದೆ. ಯಾವುದೇ ತಪ್ಪುಗಳನ್ನ ಮಾಡಿದರೆ ಅಥವಾ ವೀಸಾ ಅವಧಿ ಮುಕ್ತಾಯವಾದರೆ ಬಹಳ ಬೇಗನೆ ಬಂಧನ ಆಗುವ ಮತ್ತು ಗಡಿಪಾರು ಆಗುವ ಸಾಧ್ಯತೆಯೂ ದಟ್ಟವಾಗಿದೆ.